ಲೋಕಸಭೆಯಲ್ಲಿ ರಾಜ್ಯದ ಪರ ಧ್ವನಿ ಎತ್ತುವವರನ್ನು ಆಯ್ಕೆ ಮಾಡಿ ಕಳುಹಿಸಬೇಕು ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಬಳ್ಳಾರಿಯಲ್ಲಿಂದು ಹೇಳಿದ್ದಾರೆ.
ಪಕ್ಷಾತೀತವಾಗಿ ಪ್ರಧಾನಮಂತ್ರಿಗಳು ಭೇಟಿ ಮಾಡಬೇಕು, ನೀರಾವರಿ ಮಂತ್ರಿಗಳು ಭೇಟಿ ಮಾಡಬೇಕು.
ಕಾಂಗ್ರೆಸ್ ಅಭ್ಯರ್ಥಿ ಇ. ತುಕಾರಾಂ ಅವರಿಗೆ ಜಿಲ್ಲೆಯ ಸಮಗ್ರ ಸಮಸ್ಯೆಗಳ ಬಗ್ಗೆ ಅರಿವಿದೆ.
ನಮ್ಮ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೀತಾರೆ, ಎಲ್ಲ ಪಕ್ಷಾತೀತವಾಗಿ ಎಲ್ಲ ವಿಪಕ್ಷ ನಾಯಕರನ್ನೆಲ್ಲ ಕರೆದು ದೆಹಲಿಗೆ ಹೋಗೋಣ ಬನ್ನಿ ಅಂದ್ರೆ ಯಾರು ಕೂಡ ಬರಲಿಲ್ಲ.
ಹೀಗಾಗಿ ಅವರು ಸಂಸತ್ತಿನಲ್ಲಿ ಜಿಲ್ಲೆಯ ಪರವಾಗಿ ಧ್ವನಿ ಎತ್ತಲಿದ್ದಾರೆ ಎಂದು ತಿಳಿಸಿದರು. ಕಾವೇರಿ, ಕೃಷ್ಣಾ, ಮೇಕೆದಾಟು ಜಲಾಶಯಗಳ ಕುರಿತಂತೆ ಪ್ರಧಾನಿ ಬಳಿಗೆ ಸಂಸದರ ನಿಯೋಗ ಕೊಂಡೊಯ್ಯುವುದಾಗಿ ಮುಖ್ಯಮಂತ್ರಿಗಳು ಹೇಳಿದ್ದರೂ ಬಿಜೆಪಿಯ ಸಂಸದರು ಬರಲಿಲ್ಲ ಎಂದು ತಿಳಿಸಿದ್ದಾರೆ.
ಅದೇ 10 ವರ್ಷಕ್ಕೆ ಮುಂಚೆ narendra modi ಪ್ರಧಾನಿ ಆಗೋಕೆ ಮುಂಚೆ ಎಲ್ಲ ಪಕ್ಷಗಳು ಕೂಡ ಒಟ್ಟಾಗಿ ಹೋಗಿ ಭೇಟಿ ಮಾಡ್ತಾಯಿದ್ರು. ನಮ್ಮ ಪಕ್ಷ ಅಧಿಕಾರದಲ್ಲಿ ಅಥವಾ BJP ಅಧಿಕಾರದಲ್ಲಿದ್ದಾಗ, JDS ಅಧಿಕಾರದಲ್ಲಿದ್ದಾಗ ಎಲ್ಲ ಒಗ್ಗಟ್ಟಾಗಿ ಅವಾಗೆಲ್ಲ ಕೆಲಸ ಮಾಡ್ತಾಯಿದ್ರು. ನಮ್ಮ ರಾಜ್ಯಕ್ಕೆ ಬರಗಾಲಕ್ಕೆ ಹಣ ಕೊಡದೇ ಇದ್ದರೂ ಇವ್ರು ಮಾತಾಡಲ್ಲ. ನಮಗೆ ಟ್ಯಾಕ್ಸ್ಗೆ ಅನುಪಾತ ನಮಗೇನು ಹಣ ಬರಬೇಕೋ ಅದಕ್ಕೆ ಕೊಡದೇ ಇರಿದ್ರು ಇವ್ರು ಕೂಡ ಮಾತಾಡೋದಿಲ್ಲ. ಮತ್ತು ಆಗಲೇ ಹೇಳಿದ್ನಲ್ಲ, ಬೆಂಗಳೂರಿಗೆ ಮೇಕೆದಾಟು ಅಣೆಕಟ್ಟಿರ್ಬೋದು ಅಥವಾ ಕೃಷ್ಣ ಇದನ್ನು ಎತ್ತರಿಸೋದಕ್ಕೆ ಡ್ಯಾಮು ಕಳಸಾ ಬಂಡೂರಿ ಇರ್ಬೋದು, ಇಂಥದ್ರಲ್ಲಿ ಹೆಚ್ಚು ಜನ ಲೋಕಸಭಾ ಸದಸ್ಯರು ಆಯ್ಕೆ ಆದರೆ ಮೋದಿಯವರೇ ಪ್ರಧಾನಮಂತ್ರಿ ಆಗಲಿ, ಯಾರೇ ಪ್ರಧಾನಮಂತ್ರಿ ಆಗಲಿ, ಯಾವುದೇ ಸರ್ಕಾರ ಇದ್ದರೂ ಕೂಡ ನಮಗೀಗ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಬೋದು ನಾವು.